ಎಲ್ಲರಿಗೂ ನಮಸ್ಕಾರ. ನಾನು ಗಾಯತ್ರಿ ಹೆಗಡೆ ಅಂತ, ಜೋಯಿಡಾ ತಾಲೂಕು ಗುಂದದಿಂದ. ನಾನಿವತ್ತು ಮಲೆನಾಡ ಶೈಲಿಯ ಅಕ್ಕಿ ಮಣ್ಣಿಯನ್ನು ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅಕ್ಕಿ ಮಣ್ಣಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿ, ಬೆಲ್ಲ, ಕಾಯಿ ತುರಿ, ಉಪ್ಪು, ಏಲಕ್ಕಿ, ಸ್ವಲ್ಪ ತುಪ್ಪ, ನೀರು. ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಳ್ಬೇಕು. ಈ ಅಕ್ಕಿಯನ್ನು ಸ್ವಲ್ಪ ಹುರಿದುಕೊಳ್ಬೇಕು. ಗ್ಯಾಸನ್ನು ಹಚ್ಕೊಳ ಹಚ್ಕೊಳ್ತೇನೆ. ಈಗ ಸ್ವಲ್ಪ ಕೆಂಪಾಗುವವರೆಗೆ ಈ ಅಕ್ಕಿಯನ್ನು ಹುರಿದುಕೊಳ್ಬೇಕಾಗ್ತದೆ. ಈಗ ಅಕ್ಕಿಯನ್ನು ಒಂದು ಎರಡು ಗಂಟೆಗಳ ಕಾಲ ನೆನೆ ಹಾಕಬೇಕು. ನೆನೆ ಹಾಕಿದ ಅಕ್ಕಿಯನ್ನು ನುಣ್ಣಗೆ ಬೀಸ್ಕೊಂಡಿದ್ದೇನೆ. ಅದರ ಜೊತೆಯಲ್ಲೇ ಕಾಯಿ ತುರಿ ಕೂಡ ಹಾಕಿ ಬೀಸ್ಕೊಂಡಿದ್ದೇನೆ. ಯಾವ ಕಪ್ಪಿನಲ್ಲಿ ಅಕ್ಕಿ ತಗೊಂಡಿದ್ದೇನೋ ಅದೇ ಕಪ್ಪಿನಲ್ಲೇ ಮೂರು ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಅಳತೆ ಮಾಡಿಟ್ಕೊಂಡಂತಹ ಬೆಲ್ಲವನ್ನು ಹಾಕಿದ್ದೇನೆ. ಚೆನ್ನಾಗಿ ಕುದಿ ಬರಬೇಕು. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಹೆಚ್ಚಿಗೆ ಏನೋ ಉಪ್ಪು ಬೇಕಾಗೋದಿಲ್ಲ, ಸ್ವೀಟ್ ಆದದ್ರಿಂದ. ಸ್ವೀಟ್ ವಸ್ತುವಿಗೆ ಹೆಚ್ಚಿಗೆ ಉಪ್ಪು ಬೇಕಾಗೋದಿಲ್ಲ. ಈಗ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೀರು ಮತ್ತು ಬೆಲ್ಲ. ಅದಕ್ಕೆ ನಾವು ಬೀಸಿಟ್ಕೊಂಡಂತಹ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಕಾಸಬೇಕು. ಸಣ್ಣ ಉರಿಯಲ್ಲಿಟ್ಟು ಗಂಟಾಗದ ಥರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಸಬೇಕು. ಏಲಕ್ಕಿಯನ್ನು ಆನಂತರದಲ್ಲಿ ಹಾಕ್ಕೊಂಡ್ರೆ ಸರಿ ಹೋಗ್ತದೆ, ವಾಸನೆ ಚೆನ್ನಾಗಿ ಬರ್ತದೆ. ಈಗ ಅಕ್ಕಿ ಆದದ್ರಿಂದ ಇದು ಬೇಯಲಿಕ್ಕೆ ಸುಮಾರು ಹೊತ್ತು ಬೇಕು. ಈಗ ಆಗ್ತಾ ಬಂತು. ಈಗ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಹಾಗೆ ಬಾಳಿಗೂ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಬಾಳೆ ಎಲೆಗೆ ಹಾಕ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಹರಡಬೇಕು. ಈಗ ಚೆನ್ನಾಗಿ ತಣದಿದೆ ನೋಡಿ, ಕೈಗೆಲ್ಲ ಅಂಟುದಿಲ್ಲ, ಚೆನ್ನಾಗಾಗಿದೆ. ಇದನ್ನೀಗ ನಾವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನಾ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತೇನೆ.
ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ಪೀಸು, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ಒಳ್ಳೆ ಅಕ್ಕಿ ಮಣ್ಣಿ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಏಲಕ್ಕಿ ಪರಿಮಳ ಘಮ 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 ಅಂತ ಬರ್ತಾ ಇದೆ. ಇದನ್ನು ವಯಸ್ಸಾದವರು, ಮಕ್ಕಳು, ಶುಗರ್ ಇದ್ದವರು ಯಾರು ಬೇಕಾದರೂ ತಿನ್ಬೋದು. ನೋಡಿ, ಅಕ್ಕಿ ಮಣ್ಣಿ ರೆಡಿ.